ಬೆಳ್ಳುಳ್ಳಿ ಇದು ಒಂದು ಮಸಾಲೆ ಪದಾರ್ಥ. ಇದರಲ್ಲಿ ಎಷ್ಟೋ ಪೋಷಕಾಂಶಗಳಿದ್ದು ಔಷಧಿಗಳಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಅದರಲ್ಲಿ ಮುಖ್ಯ ಅಂದರೆ ಆಯುರ್ವೇದದಲ್ಲಿ ಇದಕ್ಕೆ ಪ್ರತ್ಯೇಕ ಸ್ಥಾನ ಇದೆ. ಹೀಗಾಗಿಯೇ ಬೆಳ್ಳುಳ್ಳಿಯನ್ನ ಹಲವಾರು ಔಷಧಿಗಳಲ್ಲಿ ಉಪಯೋಗ ಮಾಡ್ತಾರೆ. ಇದರ ಜೊತೆಗೆ ಅಡುಗೆಯಲ್ಲಿ ಆಹಾರಕ್ಕೆ ಮತ್ತಷ್ಟು ರುಚಿ ಕೂಡ ಕೊಡುತ್ತೆ. ಎಷ್ಟೋ ಔಷಧಿ ಗುಣ ಇರೋ ಈ ಬೆಳ್ಳುಳ್ಳಿ ಅನಾರೋಗ್ಯಕ್ಕೂ ಕಾರಣ ಆಗುತ್ತೆ. ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಡಲು ಹಸಿ ಬೆಳ್ಳುಳ್ಳಿಯನ್ನ ಕೆಲವರು ತಿಂತಾರೆ. ಹೀಗೆ ತಿನ್ನೋದು ಒಳ್ಳೆಯದೇ ಆದರೂ ಹಸಿ ಬೆಳ್ಳುಳ್ಳಿಯನ್ನ ಹೆಚ್ಚಾಗಿ ತಿಂದ್ರೆ ಸಮಸ್ಯೆಗೆ ಗುರಿಯಾಗಬೇಕಾಗತ್ತೆ. ಹೆಚ್ಚಾಗಿ ಇದನ್ನ ತಿಂದ್ರೆ ರಕ್ತದೊತ್ತಡ ಕಡಿಮೆಯಾಗಿ ಲೋ ಬಿಪಿಗೆ ಕಾರಣವಾಗುತ್ತೆ. ಕಣ್ಣು ತಿರುಗುವಂತ ಸಮಸ್ಯೆ ಕೂಡ ಎದುರಾಗಬಹುದು. ಆಯುರ್ವೇದದ ಪ್ರಕಾರ ಬೆಳ್ಳುಳ್ಳಿ ಖಾರವಾಗಿದೆ ಅಂತ ಹೇಳ್ಬೋದು. ನಿತ್ಯ ಬೆಳ್ಳುಳ್ಳಿ ಅಧಿಕವಾಗಿ ಸೇವಿಸಿದ್ರೆ ಜೀರ್ಣಕ್ರಿಯೆ ಸಮಸ್ಯೆಗಳು ಬರ್ತವೆ. ಮಲಬದ್ಧತೆ, ಗ್ಯಾಸ್, ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳು ನಮ್ಮಲ್ಲಿ ಕಾಣಿಸ್ಕೊಳ್ತವೆ. ಆದ್ರೆ ಕಡಿಮೆ ಪ್ರಮಾಣದಲ್ಲಿ ತಿಂದ್ರೆ ಆರೋಗ್ಯ ಸುಧಾರಿಸುತ್ತೆ. ಕೆಲವೊಬ್ರು ಈಗಾಗಲೇ ಮಾತ್ರೆ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ರೆ ಬೆಳ್ಳುಳ್ಳಿಗಳನ್ನ ತಿನ್ನಲೇಬಾರ್ದು. ಒಂದ್ ದಿನಕ್ಕೆ ಬೆಳ್ಳುಳ್ಳಿಯಲ್ಲಿನ ಒಂದೋ ಎರಡೋ ಎಸಳು ಅಥವಾ ಪೀಸ್ ತಿನ್ನೋದು ಆರೋಗ್ಯಕ್ಕೆ ಉತ್ತಮ. ಹೆಚ್ಚಾಗಿ ಬೆಳ್ಳುಳ್ಳಿ ತಿನ್ನೋದು ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಅಡುಗೆಯಲ್ಲಿ ಉಪಯೋಗಿಸೋದು ಆರೋಗ್ಯದ ಮೇಲೆ ಪರಿಣಾಮ ಬೀರಲ್ಲ. ಇದು ಹಸಿ ಬೆಳ್ಳುಳ್ಳಿ ಬಗ್ಗೆ ಮಾತ್ರ.